ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್ ಡೇ. ಯಾಕಂದರೆ ಈ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ತೀರ್ಪು ಬರ್ತಾ ಇದೆ ಕೋರ್ಟಿಂದ. ಹಿಂಗಾಗಿ ಏನು ಅಂತಂದರೆ ಹೈಕಮಾಂಡ್ ಸಂಪೂರ್ಣ ಅಲರ್ಟ್ ಆಗಿದೆ. ಏನಾಗಬಹುದು ಅನ್ನುವಂಥ ಕುತೂಹಲ ಕೈ ಮನೆಯ ಒಳಗೂ ಕೂಡ ಇದೆ. ಇವತ್ತು ತೀರ್ಪನ್ನು ಪ್ರಕಟಿಸುತ್ತೆ ನ್ಯಾಯಾಲಯ. ಸಿಎಂ ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟಿರುವಂತಹ ತೀರ್ಪು. ಗವರ್ನರ್ ಆದೇಶ ಏನಿತ್ತು ಅದರ ಈ ಕಾನೂನು ಬದ್ಧತೆ ಬಗ್ಗೆನೂ ಕೂಡ ಇದು ಹೇಳುತ್ತೆ. ಮಹತ್ವದ ತೀರ್ಪನ್ನು ಇವತ್ತು ನ್ಯಾಯಾಧೀಶರು ಪ್ರಕಟಿಸ್ತಾರೆ. ಮಧ್ಯಾಹ್ನ 12 ಗಂಟೆಗೆ ಹೈಕೋರ್ಟ್ ತೀರ್ಪನ್ನು ಪ್ರಕಟಿಸುತ್ತೆ. ಗವರ್ನರ್ ಆದೇಶ ರದ್ದುಪಡಿಸಿದ್ರೆ ಒಂದು ಲೆಕ್ಕದಲ್ಲಿ ರಿಲೀಫ್, ರಾಜ್ಯಪಾಲರ ಆದೇಶ ಎತ್ತಿ ಹಿಡಿದ್ರೆ ದೊಡ್ಡ ಸಂಕಷ್ಟ. ಇದು ಗವರ್ನರ್ಗೆ ಮರುಪರಿಶೀಲನೆಗೆ ಸೂಚಿಸಿದರೆ ಒಂದು ತಾತ್ಕಾಲಿಕ ವಿರಾಮ ಥರ ಇದು. ಮರುಪರಿಶೀಲನೆ ಬಹುಶಃ ನನಗನ್ಸುತ್ತೆ ಇಷ್ಟೊಂದು ಸುದೀರ್ಘವಾದಂಥ ವಾದ ಮಂಡನೆ ಆದಮೇಲೆ ಮರುಪರಿಶೀಲಿಸಿ ಅಂತ ಸೂಚಿಸುವಂಥ ಸಾಧ್ಯತೆಗಳು ಕಡಿಮೆ ಇದೆ. ನ್ಯಾಯಾಲಯದಲ್ಲಿ ಏನು ಬೇಕಾದ್ರೂ ಆಗಬಹುದು, ಪ್ರಶ್ನೆ ಬೇರೆ. ಯಾಕೆಂದರೆ ಅದು ಘನತವೆತ್ತ ನ್ಯಾಯಾಲಯ, ಘನತವೆತ್ತ ನ್ಯಾಯಾಧೀಶರಿಗೆ ಅದರ ಅವರ ಅವಗಾಹನೆಗೆ ಬಿಟ್ಟಂಥ ಸಂಗತಿ. ಆದರೆ ಇಷ್ಟೊಂದು ಸುದೀರ್ಘವಾದಂಥ ವಾದ ಮಂಡನೆಯನ್ನು ಆಲಿಸಿದ್ದಾರೆ ನ್ಯಾಯಾಧೀಶರು. ಇದಾದ ಮೇಲೆ ಏನಾಗುತ್ತೆ, ಮತ್ತೇನಾದರೂ ಅವರು ರಾಜ್ಯಪಾಲರಿಗೆ ವಾಪಸ್ ಕಳಿಸಿದ್ರೆ ದೊಡ್ಡ ಸಂಗತಿ ಅಲ್ಲ. ಯಾಕಂದರೆ ಮತ್ತೆ ರಾಜ್ಯಪಾಲರು ಅದನ್ನು ಇನ್ನೊಂದಿಷ್ಟು ವಿವರಣೆ ಸೇರಿಸ್ಬಿಟ್ಟು ವಾಪಸ್ ಕಳಿಸ್ತಾರೆ ಅಷ್ಟನ್ನೇ. ಇವತ್ತು ಏನಾದರೂ ಸಿದ್ದರಾಮಯ್ಯನವರ ಪರವಾಗಿ ಏನಾದರೂ ಬಂದುಬಿಟ್ರೆ, ಈಗಾಗಲೇ ದೂರುದಾರರು ಹೇಳ್ತಾ ಇದ್ದಾರೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಅಂತ. ಇದೇ ಸಂಗತಿ ದೂರುದಾರರ ಪರವಾಗಿ ಏನಾದರೂ ಬಂದರೆ ಅದು ಸಿದ್ದರಾಮಯ್ಯನವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಅನ್ವಯ ಆಗುತ್ತೆ. ಯಾಕಂದರೆ ಈಗ ಸಿದ್ದರಾಮಯ್ಯನವರ ಪರವಾಗಿರುವಂಥ ವಕೀಲರು ಯೋಚನೆ ಮಾಡ್ತಾ ಇದ್ದಾರೆ, ನಾವು ಸುಪ್ರೀಂ ಕೋರ್ಟಿನ ಕದ ತಟ್ತೀವಿ ಅಂತ. ಇವತ್ತು ವೆರಿ ವೆರಿ ಇಂಪಾರ್ಟೆಂಟೇ. ಇದನ್ನು ಸಾಮಾನ್ಯ ಸಂಗತಿ ಅಂತ ನಾವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಇಲ್ಲಿಂದ ಹೊಸ ರಾಜಕೀಯ ಬೆಳವಣಿಗೆಗಳಿಗೆ ಇದು ನಾಂದಿ ಹಾಡಿದರೂ ಕೂಡ ಆಶ್ಚರ್ಯ ಇಲ್ಲ, ಆಶ್ಚರ್ಯ ಇಲ್ಲ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್, ಇದಕ್ಕೆ ಸಂಬಂಧಪಟ್ಟಂಗೆ ಮಂತ್ರಿಮಂಡಲದ ಸಭೆಯಾಗಿ ಅದಾದಮೇಲೆ ಏನಂದರೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅವ್ರು ಕಳಿಸಿದಂಥ ವಿವರಗಳು, ಅದಕ್ಕೆ ಪ್ರತಿಯೊಂದು ವಿವರಗಳನ್ನು ನೋಡಿ ಅವರು ನೋಟ್ ಹಾಕಿರುವಂಥ ರೀತಿ ರಾಜ್ಯಪಾಲರು. ಅದಕ್ಕೆ ನಾನು ಹೇಳ್ತಾ ಇದ್ದೆ ಇವತ್ತು ವೆರಿ ಇಂಪಾರ್ಟೆಂಟ್ ಡೇ. ಬನ್ನಿ, ನಮ್ಮ ಕೋರ್ಟ್ ಪ್ರತಿನಿಧಿ ರಮೇಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ರಾಜಕೀಯ ಬೆಳವಣಿಗೆಗಳೇನೇನು, ಯಾಕಂದರೆ ಕೈ ಮನೆಯಲ್ಲಿ ಕುತೂಹಲ ಸಹಜವಾಗಿಯೇ ಇದೆ, ಎಲ್ಲ ವಿವರಗಳನ್ನು ಕೂಡ ಅದು ಸಂಗ್ರಹಿಸ್ತಾ ಇದೆ. ಜೊತೆಗೇನು ಅಂದರೆ ಎಲ್ಲದರ ಮೇಲೂ ಕೂಡ ಕಣ್ಣಿಟ್ಟಿದೆ. ಮುಂದಿನ ರಾಜಕೀಯದ ಆಗು ಹೋಗುಗಳು ಏನು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಮೋದ್ ಶಾಸ್ತ್ರಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಮೊದಲು ಶುರು ಮಾಡ್ತಾ ಇದ್ದೀನಿ ರಮೇಶ್ ಅವರಿಂದ. ರಮೇಶ್, ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್ ಡೇ. ಇವತ್ತು ತೀರ್ಪು ಏನಾಗುತ್ತೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್. ಅದು ಜೊತೆಗೇನು ಅಂತಂದರೆ ಅದಾದ ಮೇಲಿನ ಬೆಳವಣಿಗೆಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್. ನಾವು ಹಲವಾರು ಪಾಯಿಂಟ್ಗಳನ್ನು ತೋರಿಸ್ತಾ ಇದ್ವಿ. ಏನಾದರೂ ರಾಜ್ಯಪಾಲರಿಗೆ ಮರುಪರಿಶೀಲನೆಗೆ ಏನಾದರೂ ಆ ರೀತಿ ತೀರ್ಪು ಬಂದು ಬಿಡ್ಬೋದಾ ಅನ್ನುವಂಥದ್ದು, ಅಥವಾ ಸಿಎಂ ಪರವಾಗಿ ಬರುತ್ತಾ ಅಥವಾ ದೂರುದಾರರ ಪರವಾಗಿ ಬರುತ್ತಾ, ಇವೆಲ್ಲ ಸಂಗತಿಗಳು, ಇವೆಲ್ಲ ಕುತೂಹಲಗಳು ಇದ್ದೇ ಇದೆ. ಏನಾಗ್ಬೋದು ರಮೇಶ್?
ರಂಗನಾಥ್, ಈಗ ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಆ ಅನುಮತಿ ತಪ್ಪು ಅಂತೇಳಿ ಈಗ ಸಿಎಂ ಸಿದ್ದರಾಮಯ್ಯ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಹೈಕೋರ್ಟ್ ಈಗ ಇವತ್ತು ತೀರ್ಪು ಕೊಡುವಂಥದ್ದು ರಾಜ್ಯಪಾಲರು ಕೊಟ್ಟಿರುವಂಥ ಅನುಮತಿ ಸರಿನೋ ತಪ್ಪು ಅನ್ನೋದ್ರ ಬಗ್ಗೆ ಮಾತ್ರ. ಹೀಗಾಗಿ ಈ ಕೇಸ್ನ ಮೆರಿಟ್ಸ್ ಅಂದ್ರೆ ಈಗ ಸಿದ್ದರಾಮಯ್ಯ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ಅನ್ನೋದು ಇನ್ನೂ ತನಿಖೆನೇ ಆಗಿಲ್ಲ. ಹೀಗಾಗಿ ಇವತ್ತು ಹೈಕೋರ್ಟ್ ತೀರ್ಮಾನ ಮಾಡುವಂಥದ್ದು ರಾಜ್ಯಪಾಲರು ಕೊಟ್ಟಿರುವಂಥ ತೀರ್ಪು ಕಾನೂನುಬದ್ಧವಾಗಿದೆಯಾ ಅಂದ್ರೆ ಅವರ ಆದೇಶ ಏನಿದೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಆದೇಶ ಏನಿದೆ ಅದು ಕಾನೂನುಬದ್ಧವಾಗಿದೆಯಾ ಇಲ್ವಾ, ಅವರು ಪ್ರಕ್ರಿಯೆಗಳನ್ನ ಪಾಲಿಸಿದ್ದಾರಾ ಇಲ್ವಾ. ಜೊತೆಗೆ ಈಗ ಸಿಎಂ ಸಿದ್ದರಾಮಯ್ಯ ಹಲವು ಪ್ರಶ್ನೆಗಳನ್ನ ಎತ್ತಿದ್ದಾರೆ ಹೈಕೋರ್ಟ್ ಮುಂದೆ. ಅಂದ್ರೆ ರಾಜ್ಯಪಾಲರು 17A ಕೆಳಗಡೆ ಪ್ರಕ್ರಿಯೆಯನ್ನು ಪಾಲಿಸಿಲ್ಲ, ಅಲ್ಲಿ ಯಾವ ರಾಜ್ಯ ಸಿಎಂ ಸಿದ್ದರಾಮಯ್ಯ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ, ಜೊತೆಗೆ ಯಾವುದೇ ಶಿಫಾರಸನ್ನ ಮಾಡಿಲ್ಲ. ಹೀಗಾಗಿ ಪೊಲೀಸ್ ಅಧಿಕಾರಿ ಅನುಮತಿ ಕೇಳಬೇಕಿತ್ತು, ಆದ್ರೆ ಖಾಸಗಿ ದೂರುದಾರರಿಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಹೀಗಾಗಿ ಇದು ಕಾನೂನು ಬಾಹಿರ ರಾಜ್ಯಪಾಲರ ಆದೇಶ ಅಂತ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದೇ ರೀತಿ ಸಚಿವ ಸಂಪುಟ ಒಂದು ತೀರ್ಮಾನ ಮಾಡಿ ಶಿಫಾರಸು ಮಾಡಿದ ನಂತರ ಆ ಶಿಫಾರಸನ್ನ ರಾಜ್ಯಪಾಲರು ಒಪ್ಕೋಬೇಕಿತ್ತು, ಆದ್ರೆ ಒಪ್ಕೊಂಡೇ ಇರೋದು ತಪ್ಪು ಅನ್ನುವಂಥ ಒಂದು ಇನ್ನೊಂದು ಪ್ರಶ್ನೆಯನ್ನು ಎತ್ತಿದ್ದಾರೆ. ಅದೇ ರೀತಿ ಏನು ರಾಜ್ಯಪಾಲರು ತಮ್ಮ ಆದೇಶಕ್ಕೆ ಸಕಾರಣಗಳನ್ನು ಕೊಟ್ಟಿಲ್ಲ, ಬದಲಾಗಿ ಅವರು ತಾರತಮ್ಯ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯಪಾಲರ ಆದೇಶವನ್ನು ರದ್ದುಪಡಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಹೈಕೋರ್ಟ್ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗಿದೆ. ಯಾಕಂದ್ರೆ ಸಾವಿರಾರು ಪುಟಗಳ ದಾಖಲೆಯನ್ನು ಹೈಕೋರ್ಟ್ಗೆ ಸಲ್ಲಿಸಲಾಗಿದೆ. ಜೊತೆಗೆ ರಾಜ್ಯಪಾಲರು ಏನೇನು ಅಂಶಗಳನ್ನ ಪರಿಶೀಲನೆ ಮಾಡಿದ್ರು ಆ ಅಂಶಗಳನ್ನ ಒಂದು ಕಡತವನ್ನು ಕೂಡ ಏನು ಹೈಕೋರ್ಟ್ಗೆ ಸಲ್ಲಿಸಲಾಗಿದೆ. ಹೀಗಾಗಿ ಸಾವಿರಾರು ಪುಟಗಳ ಕಡತವನ್ನು ಪರಿಶೀಲನೆ ಮಾಡಬೇಕಾಗಿದೆ. ಸಾವಿರಾರು ಪುಟಗಳ ತೀರ್ಪುಗಳನ್ನು ಅಂದ್ರೆ ಸುಪ್ರೀಂ ಕೋರ್ಟ್ನ ಮತ್ತೆ ಹೈಕೋರ್ಟ್ನ ತೀರ್ಪುಗಳನ್ನು ಸಲ್ಲಿಸಲಾಗಿದೆ. ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಒಂದು ಸುದೀರ್ಘವಾದ ವಾದ ಮಂಡನೆಯನ್ನು ಕೂಡ ಆಲಿಸಿದ್ದಾರೆ. ಹೀಗಾಗಿ ಎಲ್ಲವನ್ನ ಆಲಿಸಿ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಹೀಗಾಗಿ ಹೈಕೋರ್ಟ್ ಇವತ್ತೇನು ತೀರ್ಪು ಕೊಡುತ್ತೆ, ಈ ತೀರ್ಪು ಮುಂದಿನ ದಿನಗಳಲ್ಲಿ ಹೈಕೋರ್ಟ್ ವಿಭಾಗೀಯ ಪೀಠ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲೂ ಪ್ರಶ್ನೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇವೆ. ಹೀಗಾಗಿ ಹೈಕೋರ್ಟ್ನ ಇವತ್ತಿನ ತೀರ್ಪೇನಿದೆ ಬಹಳ ಮಹತ್ವದ್ದು. ಮತ್ತೆ ಇವತ್ತು ಹೈಕೋರ್ಟ್ ತೀರ್ಪೇನು ಬರುತ್ತೆ ಅದರ ಆಧಾರದ ಮೇಲೆ ಸಿಎಂ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತೇನಾದ್ರು ಹೈಕೋರ್ಟ್ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಅಂದ್ರೆ ರಾಜ್ಯಪಾಲರ ಆದೇಶವನ್ನು ಎತ್ತಿ ಹಿಡಿದ್ರೆ ಆಗ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಶುರು ಆಗುತ್ತೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನಾದ್ರು ತನಿಖೆಗೆ ಆದೇಶ ಕೊಟ್ಟರೆ ಅವ್ರ ವಿರುದ್ಧ FIR ಆಗುತ್ತೆ. ಅಂತ ಸಂದರ್ಭದಲ್ಲಿ ರಾಜೀನಾಮೆ ಕೊಡಿ ಅನ್ನುವಂಥ ಒತ್ತಡ ಹೆಚ್ಚಾಗಬಹುದು. ಒಂದು ವೇಳೆ ಹೈಕೋರ್ಟ್ ಏನಾದರೂ ರಾಜ್ಯಪಾಲರ ಆದೇಶವನ್ನು ರದ್ದುಪಡಿಸಿದ್ರೆ ಆಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್ ಆಗುತ್ತೆ. ಆಗ ಎದುರುದಾರರು ಅದನ್ನು ಪ್ರಶ್ನೆ ಮಾಡಬಹುದು. ಆದರೆ ಕೋರ್ಟ್ ಏನಾದರೂ ಅದನ್ನು ಮರಳಿಸಿದ್ರೆ ವಾಪಸ್ ಮರುಪರಿಶೀಲನೆ ಮಾಡಿ ಅಂತೇಳಿ ಆಗ ಮತ್ತೆ ಕೆಲವು ದಿನಗಳ ನಂತರ ಮತ್ತೊಂದು ಆದೇಶ ರಾಜ್ಯಪಾಲರಿಂದ ಬರ್ಬೋದು. ಹೀಗಾಗಿ ಕೋರ್ಟ್ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಇವತ್ತಿರುವಂಥ ಕುತೂಹಲ. ಅದರ ಆಧಾರದ ಮೇಲೆ ಸಿಎಂ ಭವಿಷ್ಯ ನಿರ್ಧಾರ ಆಗುತ್ತೆ. ರಂಗನಾಥ್.
ಎಸ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ಸಂಗತಿಗಳನ್ನು ಮಾತಾಡ್ತೀನಿ. ಜೊತೆಗೆ ಪ್ರಮೋದ್ ಶಾಸ್ತ್ರಿ ಕೂಡ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಅವ್ರ ಜೊತೆಗೂ ಕೂಡ ಮಾತಾಡ್ತೀನಿ.